ಪ್ರಬುದ್ಧರ ಸದನಕ್ಕೆ ಪ್ರಬುದ್ಧರ ಆಯ್ಕೆ ಮಾಡಿ. ವಿಧಾನ ಪರಿಷತ್ನ ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ್ ಸರ್ಜಿ ಅವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ಸಂಸದ ಬಿವೈ ರಾಘವೇಂದ್ರ ಕರೆ.
ಮಾತಾ ಕಿ. ಇನ್ನು ಲೋಕಸಭಾ ಚುನಾವಣೆಯ ಫಲಿತಾಂಶ ಇನ್ನೂ ಕೂಡ ಪ್ರಕಟ ಆಗಿಲ್ಲ. ಅಷ್ಟರೊಳಗೆ ಇನ್ನೊಂದು ಚುನಾವಣೆಯನ್ನ ಎದುರಿಸುವಂತ ಅನಿವಾರ್ಯತೆ ಸಂಘಟನೆಗೆ ಈಗಾಗಲೇ ಬಂದಿದೆ. ನಿನ್ನೆ ಬೆಳಗ್ಗೆ ನಮ್ಮ ಸಂಘಟನೆಯ ಪ್ರಮುಖರು ಬೆಳಿಗ್ಗೆ ತಿಂಡಿಗೆ ನಾವೆಲ್ಲರೂ ಕೂಡ ಸೇರೋಣ ಅಂತೇಳಿ ವಿನಂತಿ ಮಾಡಿಕೊಂಡಾಗ ಬರ್ತಾರೋ ಇಲ್ಲ ಅಂತೇಳಿ ನಮ್ಮಲ್ಲೇ ಒಂದಿಬ್ರು ನಾವು ಮೂರು ಜನ ಚರ್ಚೆ ಮಾಡಿದ್ವಿ. ಆದ್ರೆ ಇವತ್ತು ತೋಗರ್ಸಿ ಕೊಳಗೆ ಮೂಲೆಯಿಂದ ಹಿಡಿದು ನಮ್ಮ ಕವಾಸ್ಪುರ ಆ ಕಡೆ ಮೂಲೆಯಿಂದ ಹಿಡಿದು ನಮ್ಮ ತಾಲೂಕಿನ ಮೂಲ ಮೂಲಗಳಿಂದ ಸಂಘಟನೆ ಪ್ರಮುಖರು ಬರಬೇಕು ಅಂತೇಳಿ ವಿನಂತಿಯನ್ನು ಮಾಡಿಕೊಂಡಾಗ ಬಂದಂತ ಎಲ್ಲ ಆತ್ಮೀಯ ಪಕ್ಷದ ಎಲ್ಲ ಹಿರಿಯರಿಗೆ ಮತ್ತೆ ಈ ಚುನಾವಣೆಯ ಘಟನಾಯಕರು.